ಭಾರತ ದೇಶ ಸ್ವತಂತ್ರವಾಗಿ 77 ವರ್ಷಗಳು ಕಳೆದರೂ ಚುನಾವಣೆಯ ಸಂದರ್ಭದಲ್ಲಿ ಮೂಲಭೂತ ಸಮಸ್ಯೆಗಳಾದ ವಸತಿ, ನಿವೇಶನ, ಆಹಾರ, ರಸ್ತೆ, ವಿದ್ಯುತ್, ಬಡತನ ನಿವಾರಣೆ ಹೆಸರಿನಲ್ಲಿ ಮತ ಕೇಳುವುದು ದುರಾದೃಷ್ಟಕರ ಸಂಗತಿ ಎಂದು ಅಂಬೇಡ್ಕರ್ ವೈಚಾರಿಕ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೂದುವಳ್ಳಿ ಮಂಜುನಾಥ್ ಅವರು ತಿಳಿಸಿದರು.
ಬಂಧುಗಳೇ, ಬಿಜೆಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಪ್ರಶ್ನಿಸಿ ಪ್ರಜಾಪ್ರಭುತ್ವವನ್ನು ಉಳಿಸಿ ಅಂತಕ್ಕಂಥ ಒಂದು ನಾವು ಬಹುಮುಖ್ಯವಾದ ಅಂಶವನ್ನು ಇಟ್ಕೊಂಡು ಈ ಜಿಲ್ಲೆ ಮತ್ತು ಈ ರಾಜ್ಯ ಮತ್ತು ಈ ದೇಶಕ್ಕೆ ಒಂದು ಮೆಸೇಜ್ ಕೊಡಬೇಕಾಗಿದೆ. ಬಂಧುಗಳೇ, ಬಿಜೆಪಿ ಯಾಕೆ ಸೋಲಿಸ್ಬೇಕಂತಕ್ಕಂಥದ್ದು ತಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಬಿಜೆಪಿ ಈ ಏನು ಸೌಹಾರ್ದಯುತವಾಗಿರ್ತಕ್ಕಂಥ ದೇಶವನ್ನು, ನಾಡನ್ನು ಕೋಮು ಗಲಭೆಗಳಲ್ಲಿ ದಳ್ಳೂರಿ ಹೆಚ್ಚಿ ಮತ್ತು ಜಾತಿ ಇತರೆ ವಿಚಾರಗಳಲ್ಲಿ ಗೋವಿನ ಹೆಸರಿನಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು, ಅಭಿವೃದ್ಧಿ ಹೆಸರಿನಲ್ಲಂತೂ ಅದು ರಾಜಕಾರಣ ಮಾಡ್ತಾ ಇಲ್ಲ. ಅದು ಏನು ಕಾಂಗ್ರೆಸ್ಸಿಗಿಂತ ನಾವು ಮೇಲು, ನಾವು ಒಳ್ಳೆಯವರು ಅಂದ್ಕೊಂಡು ಬಂದು ಇವತ್ತು ಎಷ್ಟು ಕೋಟಿ ಕೋಟಿ ಹಗರಣವನ್ನು ನಮ್ಮ ಮುಂದೆ ಇದ್ದಾವೆ. ನಮ್ಮ ದೇಶದಲ್ಲಿ ಏನೇನು ಹಗರಣ ಮಾಡಿರೋ, ಏನೇನು ಈ ದೇಶದಲ್ಲಿ ಮಾರಾಟ ಮಾಡಿರೋ, ಯಾವ್ದ್ಯಾವುದು ಸರ್ಕಾರಿ ಸ್ವಾಮ್ಯವನ್ನು ಮಾರಿರೋ, ಮತ್ತು ಇವರು ದೇವರ ಧರ್ಮದ ಹೆಸರಿನಲ್ಲಿ ಈ ಬಂದಂಥ ಮಂತ್ರಿ ಮಹನೀಯರು ಏನೇನಾದರೂ, ಹೆಂಗಿದ್ದವ್ರು ಏನೇನಾದರೂ ಅಂತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಎಲ್ಲ ಕಾರಣಗಳಿಂದ ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಬಿಜೆಪಿ ಪಕ್ಷವನ್ನು ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನು ಪ್ರಶ್ನಿಸಿ ಪ್ರಜಾತಂತ್ರವನ್ನು ಉಳಿಸಿ ಎಂದು ಹೇಳಿದರು.
ಹಾಗಾಗಿ ನಾವು ಈ ಬಿಜೆಪಿಯನ್ನು ಇವತ್ತು ಹಠಕ್ಕೆ ಬಿದ್ದು ನಾವು ಸೋಲಿಸಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ಪ್ರಜಾಪ್ರಭುತ್ವ ಇವತ್ತ ನಾಶದ ಅಂಚಿನಲ್ಲಿದೆ. ಸಂವಿಧಾನ ನಾವು ಸುಡೋಕ್ಕೆ ಬಂದಿರೋದು, ಸಂವಿಧಾನ ಅಳಿಸೋಕ್ಕೆ ಬಂದಿರತಕ್ಕಂಥ ನೇರವಾಗಿ ಹೇಳ್ತಕ್ಕಂಥ ಒಂದು ಪಕ್ಷ ಯಾವ್ದಾರಿದೆ ಅದು ಬಿಜೆಪಿ. ಹಾಗಾಗಿ ಇವತ್ತು ನಮಗೆ ಎಲ್ಲವನ್ನೂ ಕೂಡ ಕಾರ್ಮಿಕರ ಶೋಷಣೆ ನಡೀತಾ ಇದೆ, ದಲಿತರ ಶೋಷಣೆ ನಡೀತಾ ಇದೆ, ರೈತರ ಮೇಲೆ ಶೋಷಣೆ ನಡೀತಾ ಇದೆ. ಇವು ಯಾವನೂ ಕೂಡ ಪರಿಗಣನೆ ತಗೊಳ್ಳೋದು ಬರೀ ಅದಾನಿ ಅಂಬಾನಿಗಳ ಅವರಿಗೆ ದಾರಿ ಇರ್ತಕ್ಕಂಥ ಯಾವ್ದಾದ್ರು ಪಕ್ಷ ಇದ್ದಾರೆ ಅದು ಬಿಜೆಪಿ. ಈ ಶ್ರೀಮಂತರಿಗೆ ತೆರಿಗೆಯನ್ನು ಕಡಿಮೆ ಮಾಡಿ ಬಡವರಿಗೆ ಏನು ಉಸಿರುಗಟ್ಟುವಂಥ ಪರಿಸ್ಥಿತಿಯಲ್ಲಿ ಇವೆಲ್ಲ ಪಕ್ಷಗಳು ಪ್ರಮುಖ ಕಾರಣವಾಗಿದೆ. ಹಾಗಾಗಿ 60 ವರ್ಷ ಆಳಿದಂಥ ಕಾಂಗ್ರೆಸ್ಸು ಕೂಡ, 60 ವರ್ಷ ಕಾಂಗ್ರೆಸ್ ಕೂಡ ಸಣ್ಣ ಪುಟ್ಟ ಬದಲಾವಣೆ ಮಾಡಿದೆ ಹೊರತು ಏನು ತುಂಬ ಅಂತ ಏನು ಅಭಿವೃದ್ಧಿ ಕೆಲಸವನ್ನು ಕಾಂಗ್ರೆಸ್ ಕೂಡ ಮಾಡಿಲ್ಲ. ಕಾಂಗ್ರೆಸ್ಸನ್ನು ಇದೇನು ಬಿಜೆಪಿಗೇನು ಕಮ್ಮಿ, ಕಾಂಗ್ರೆಸ್ ಏನು ಹೆಚ್ಚು ಅಂತ ಹೇಳ್ತಿಲ್ಲ. ಕಾಂಗ್ರೆಸ್ಸನ್ನ ಇವತ್ತು ಬಿಜೆಪಿಯನ್ನು ಸೋಲ್ತಕ್ಕಂಥ ಒಂದು ಯಾರು ಸೋಲಿಸ್ತಾರೋ ಅಂಥವರಿಗೆ ನಾವು ಪ್ರಶ್ನಿಸಿ ಓಟ್ ಹಾಕಿ ಅಂತಕ್ಕಂಥ ಜನರಿಗೆ ಕರೆ ಕೊಡ್ತಾ ಇದ್ದೀವಿ. ಪ್ರಶ್ನಿಸಬೇಕಾಗಿದೆ. ಸುಮ್ಮನೆ ಈಗ ಏನ್ ಮಾಡಿದ್ದಾರೆ ಅವರು, 60 ವರ್ಷಗಳಲ್ಲಿ ಸಣ್ಣ ಪುಟ್ಟ ಬದಲಾವಣೆ ಮಾಡಿದ್ದಾರೆ ಅಷ್ಟೇ. ಆದ್ರೆ ಇಲ್ಲಿ ತಕ್ಕದ ಈ ಇವತ್ತು ದಲಿತರಿಗೆ ಕೊಡ್ತಕ್ಕಂಥ ಹಕ್ಕುಪತ್ರಗಳಿರ್ಬೋದು, ಈ ಬಡ ಜನರಿಗೆ ಉದ್ಯೋಗ ಸೃಷ್ಟಿ ಮಾಡುವಲ್ಲಿ ವಿಫಲಗೊಂಡಿದೆ. ಜೊತೆಗೆ ಕಾರ್ಮಿಕರಿಗೆ ಯಾವುದೇ ಒಂದು ಸರಿಯಾದ ಒಂದು ಭತ್ಯೆಯನ್ನು ಕೊಡುವುದರಲ್ಲಿ ವಿಫಲ ಆಗಿದೆ. ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಇವರು ಮತ್ತೆ ಬಂದಿದ್ದಾರೆ. ಈಗ MP ಚುನಾವಣೆ ಮುಂದಿಟ್ಕೊಂಡು ಮತ್ತೆ ಬಂದಿದ್ದಾರೆ. ನಾವು ಒಳ್ಳೆಯವರು, ನಾವು ಒಳ್ಳೆಯವರು, ನಮಗೆ ಓಟ್ ಹಾಕಿ, ನಮಗೆ ಓಟ್ ಹಾಕಿ ಅಂತಕ್ಕಂಥ ಒಂದು ಸುಳ್ಳಿನ ಭರವಸೆಯನ್ನ ಮೂಡಿಸ್ತಾ ಜನರಲ್ಲಿ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಮತ್ತೆ ಲೂಟಿಗೆ ಮುಂದಾಗಿದ್ದಾರೆ. ಹಾಗಾಗಿ ನಾವು ಈ ಕಾಂಗ್ರೆಸ್ನ ಪ್ರಶ್ನಿಸಬೇಕಾಗಿದೆ, ಇತರೆ ಪಕ್ಷದವರು ಕೂಡ ನಾವು ಪ್ರಶ್ನಿಸಬೇಕಾಗಿದೆ. ಪ್ರಶ್ನಿಸಿ ನೀವು ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ನೀವೇನು ಅಭಿವೃದ್ಧಿ ಏನು ಮಾಡ್ತೀರಿ, ನೀವು ಗೆದ್ದ ನಂತರ ಇವತ್ತು ಜಯಪ್ರಕಾಶ್ ಹೆಗಡೆ ಇರ್ಬೋದು, ಯಾವುದೇ MP 28 MPಗಳು ಇರ್ಬೋದು, ಇವರೆಲ್ಲರೂ ಕೂಡ ಪ್ರಶ್ನಿಸಬೇಕಾಗಿದೆ. ನಾವು.
ಚುನಾವಣೆ, ದೇಶದಾದ್ಯಂತ ಚುನಾವಣೆಯ ಪ್ರಚಾರದಲ್ಲಿ ಎಲ್ಲ ಪಕ್ಷಗಳು ತೊಡಕೊಂಡಿವೆ. ಹಾಗಾಗಿ ನಮ್ಮ ಜಿಲ್ಲೆಯ ಸಮಸ್ಯೆಗಳು ಹಲವಾರಿದೆ. ಅದರಲ್ಲಿ ಒತ್ತುವರಿ ಸಮಸ್ಯೆ ಇದೆ. ಈಗಾಗಲೇ ಲೀಸಿಗೆ ಭೂಮಿಯನ್ನು ಕೊಡುವಂಥ ಪ್ರಕ್ರಿಯೆ ಕೂಡ ನಡೀತಿದೆ. ಅದ್ರ ವಿರುದ್ಧನೂ ಕೂಡ ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಹಾಗಾಗಿ ನಾವು ಇಲ್ಲಿ ಹೇಳಬೇಕಾಗಿ ಬಂದಿರೋಂಥ ವಿಚಾರ ಅಂದರೆ ಜ್ವಲಂತ ಸಮಸ್ಯೆ ಇದೆ ಇಲ್ಲಿ Chikmagalur ಲ್ಲಿ. ಆ ಸಮಸ್ಯೆಗಳನ್ನು ಎಲ್ಲವನ್ನೂ ಕೂಡ ಬದಿಗೊತ್ತಿ ಇವತ್ತು ಅವರಿಗೆ ಭೂಮಿ ಮಾಡಿದವರಿಗೆ ಭೂಮಿಯನ್ನು ಕೊಡ್ಬೇಕನ್ನೋಂಥದ್ದನ್ನು ಮುಂದಿಟ್ಕೊಂಡು ಅವರಿಗೆ ಭೂಮಿ ಕೊಡೋಕ್ಕೆ ಈಗಿರುವಂಥ ಈ ಕಾಂಗ್ರೆಸ್ ಸರ್ಕಾರ ಕೂಡ ಬಡ ಜನರ ವಿರೋಧವಾಗಿ ಕೆಲಸ ಮಾಡ್ತಿದೆ. ಹಾಗಾಗಿ ಅವರನ್ನು ಪ್ರಶ್ನೆ ಮಾಡ್ಬೇಕನ್ನೋದೇ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿದೆ. ಹಾಗಾಗಿ ಆಮೇಲೆ ಎಲ್ಲವೂ ಯೋಜನೆಗಳನ್ನು, ಹಲವಾರು ಯೋಜನೆಗಳನ್ನು ತರ್ತಿದ್ದಾರೆ. ಆದರೆ ಜನರಿಗೆ ಬೇಕಾಗುವಂಥ ಬಡ ಜನರಿಗೆ ಭೂಮಿ ಇಲ್ಲ, ಮತ್ತು ಭೂಮಿಗೆ ಮಶಾಣಕ್ಕೆ ಭೂಮಿ ಇಲ್ಲ, ನಿವೇಶನ ಇಲ್ಲ, ಇಂಥವು ಯಾವನು ಕೂಡ ಈ ಗ್ಯಾರಂಟಿ ಯೋಜನೆಗಳಲ್ಲಿ ತಂದಿಲ್ಲ. ಎಲ್ಲವೂ ಕೂಡ ಇವರು ಏನು ಭಾಗ್ಯಗಳ ಜೊತೆಗೆ ನಮಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ಅಂತಂದ್ರೆ ರಸ್ತೆ ಹಾಕಿದೀವಿ, ಬೇರೆ ಇನ್ನೇನೋ ಮಾಡಿದೀವಿ, ಇಂಥದ್ದನ್ನು ಅಷ್ಟೇ ನಮ್ಮ ಮುಂದೆ ತೋರಿಸ್ತಿದ್ದಾರೆ ಹೊರತು ನಮಗೆ ಬೇಕಾದ ಮೂಲಭೂತ ಸೌಲಭ್ಯ ಆಗಂತ ಆರ್ಥಿಕವಾಗಿ ಸಬಲರಾಗಬೇಕಾಗಿದೆ ನಾವು ಬಡ ಜನರು. ಹಾಗಾಗಿ ಆ ಆರ್ಥಿಕ ಸಬಲರಾಗಬೇಕಂದ್ರೆ ನಮಗೆ ಭೂಮಿ ಬೇಕಾಗಿದೆ. ಆ ಭೂಮಿಯ ಹಕ್ಕನ್ನು ಈ ಸರ್ಕಾರಗಳು ನಾವು ಪ್ರಶ್ನೆ ಮಾಡಿ ಯಾರು ಈ ಒಂದು ಇದಕ್ಕೆ ಸ್ಪಂದಿಸ್ತಾರೋ ಅಂಥವರಿಗೆ ನಾವು ಮತ ನೀಡಬೇಕು. ಹಾಗಾಗಿ ಮಾತ್ರ ನಾವು ಬದಲಾವಣೆ ಬಯಸಕ್ಕೆ ಸಾಧ್ಯ. ಈ ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ಥರದ್ದು ಬದಲಾವಣೆ ಸಾಧ್ಯ ಇಲ್ಲ ಅನ್ನುವಂಥದ್ದೇ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ನಾಗೇಶ್ ಇಂದಾವರ, ಕಾರ್ಯದರ್ಶಿ ಮೋಹನ್ ಕುಮಾರ್, ನಗರ ಘಟಕ ಅಧ್ಯಕ್ಷ ರವಿ, ತಾಲೂಕು ಕಮಿಟಿ ಸದಸ್ಯ ಸುಭಾಷ್, ಹೊನ್ನಯ್ಯ, ಜಿಲ್ಲಾ ಖಜಾಂಚಿ ಸುರೇಶ್ ಉಪಸ್ಥಿತರಿದ್ದರು.